ನಿನ್ನೆಯ ದಿವಸ ಬಸವಣ್ಣನವರ ಭಕ್ತಿ, ಚನ್ನ ಬಸವಣ್ಣನವರ ಅವಿರಳ ಜ್ಞಾನ, ಅಲ್ಲಮಾ ಪ್ರಭುಗಳ ವೈರಾಗ್ಯವನ್ನ ಮೈಗೂಡಿಸಿಕೊಂಡಿರುವಂಥ ಭಕ್ತಿ ಜ್ಞಾನ ವೈರಾಗ್ಯದ ಪ್ರತೀಕರಾದಂಥ ಮಡಿವಾಳಪ್ಪನವರು ಕಡಕೋಳವನ್ನ ಪ್ರತಿಯೊಬ್ಬರ ಕಡೆ ಕೊಳ್ಳವನ್ನಾಗಿ ನಿರ್ಮಾಣ ಮಾಡುವುದಕ್ಕ ಬಸವಾದಿ ಶರಣರ ಅನುಭವ ಮಂಟಪ ಎರಡನೆಯದಾಗಿ ಹುಟ್ಟು ಹಾಕಬೇಕು ಅಂತ ಸಂಕಲ್ಪ ತೊಡ್ತಾರೆ. ಯಾರು ಈ ಅನುಭವ ಮಂಟಪವನ್ನು ಪ್ರವೇಶ ಮಾಡ್ತಾರೆ ಅವರನ್ನ ಮನುಷ್ಯರಾಗಿ ರೂಪಿಸೋದು. ಏನಾದರಾಗು, ನೀ ಏನಾದರಾಗು, ಮೊದಲು ಮಾನವನಾಗು, ಓದಿ ಬ್ರಾಹ್ಮಣನಾಗು, ಖಾದಿ ಕ್ಷತ್ರಿಯನಾಗು, ಶೂದ್ರ ವೈಶ್ಯನೆಯಾಗು, ನೀ ಏನಾದರಾಗು, ನಿನ್ನೊಲವಿನಂತಾಗು, ಮೊದಲು ಮಾನವನಾಗು. ಕಲೆಗಾರ ವಿಜ್ಞಾನ ವ್ಯಾಪಾರಿಯಾಗು, ನೀ ಏನೇ ಆಗು, ನಿನ್ನೊಲವಿನಂತಾಗು, ಮೊದಲು ಮಾನವನ. ಸಿದ್ದಯ್ಯ ಪುರಾಣಿಕರು ಹೇಳುವಂಗ ಜೀವನ ಉಪಜೀವನ ಸಾಗಿಸುವುದಕ್ಕ ಈ ನೆಲದ ಮೇಲೆ ನಾವು ಏನೇ ಮಾಡಿ ಎಂತೇ ಮಾಡಿ ವೃತ್ತಿಯನ್ನ ಮುಂದುವರಿಸಿದರೂ ಕೂಡ ಪ್ರವೃತ್ತಿ ಮಾತ್ರ ಬದುಕಿನ ಕಡೆ, ಬೆಳಕಿನ ಕಡೆ ಇರಬೇಕು ಅನ್ನುವಂತಹ ದೃಷ್ಟಿಯಿಂದ ಮಡಿವಾಳಪ್ಪನವರು ಕಡಕೋಳವನ್ನು ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡು ಇದೇ ಊರಿನ ಕೃಷ್ಣಪ್ಪ ಮಡಿವಾಳಪ್ಪನವರ ಪಟ್ಟದ ಶಿಷ್ಯನಾಗ್ತಾನೆ. ಯಾವಾಗ ಅವನಿಗೆ ಆವರಿಸಿದ ಆ ಹುಣ್ಣು, ಆ ನಾರು ಹುಣ್ಣು ಯಾವಾಗ ಪರಿಹಾರ ಆಯಿತು, ಮಡಿವಾಳಪ್ಪನವರು ಎಂಥವರು ಅನ್ನೋದ್ರ ಬಗ್ಗೆ ಕೃಷ್ಣಪ್ಪನಿಗೆ ಪರಿಣಾಮ ಆಗ್ತದೆ. ಆಗಲೇ ತಾಯಿ, ಕೃಷ್ಣಪ್ಪನವರ ತಾಯಿ ಕಾಶಿಬಾಯಿ ಹೇಳಿದ್ಲು, ಬಹಳ ಬಹಳ ರೀತಿಯಲ್ಲಿ ಹೇಳ್ಕೊಂಡು ಬಂದಿದ್ಲು ಖರೆ. ತಾಯಿಯ ಮಾತು ಯಾವಾಗ ಗೊತ್ತಾಗ್ತದಂದ್ರೆ ತನಗೆ ಅರಿವು ಆಗ್ತದಲ್ಲ. ಮಡಿವಾಳಪ್ಪನವರ ಮಹಾತ್ಮೆ ಯಾವಾಗ ಗೊತ್ತಾಗ್ತದ ಅವಾಗನೇ ಖಾಸ ಶಿಷ್ಯನಾಗ್ತಾನೆ. ಬಾಗಮ್ಮ ಗೌಡ್ತಿ ಬರ್ತಾಳೆ, ಚೆನ್ನೂರು ಜಲಾಲ ಸಾಹೇಬರು ಬರ್ತಾರೆ, ಕಡ್ಲೇವಾಡದಿಂದ ರಾಮಚಂದ್ರಪ್ಪ ಗೌಡ ಅವರು ಬೆನ್ನು ಹತ್ತಿ ಸಿದ್ದಪ್ಪ ಬರ್ತಾನೆ, ಸಮೀಪದ ತೆಲುಗುಬಾಳದ ಹೂಗಾರ ಮನೆತನದ ರಾವಪ್ಪ ಬರ್ತಾನೆ. ಈ ಸಂದರ್ಭದಲ್ಲಿ ಈ ಕಡಕೋಳ ಶ್ರೀಮಠದಿಂದ ನಿತ್ಯ ಜ್ಞಾನದಾಸೋಹ ಮತ್ತು ಅನ್ನದಾಸೋಹ ತ್ರಿಕರಣ ಪೂರ್ವಕವಾಗಿ ನೆರವೇರುವಂಥದ್ದಾಗ್ತದೆ. ಈ ಭಾಗದ ಎಲ್ಲ ಊರಿನ ಜನ ಆಗಾಗ ಆಗಾಗ ಬಂದು ಮಡಿವಾಳಪ್ಪನವರು ನಡೆಸಿಕೊಂಡು ಬರುವಂತಹ ಸತ್ಸಂಗದಲ್ಲಿ ಭಾಗಿಯಾಗ್ತಾರೆ. ಎಲ್ಲ ವ್ಯವಸ್ಥೆಯ ಭಾರ ಕಾರಭಾರ ಕೃಷ್ಣಪ್ಪನವ್ರ ಮ್ಯಾಲ ಬೀಳ್ತದೆ. ಕೃಷ್ಣಪ್ಪನವರು ಗುರು ಮಡಿವಾಳಪ್ಪ ಕೊಟ್ಟಿರುವಂತಹ ಜವಾಬ್ದಾರಿ ಈ ಲೌಕಿಕ ಆಗು ಹೋಗುಗಳ ಜವಾಬ್ದಾರಿ ಅಷ್ಟೇ ಮನಸಾರೆ ವಹಿಸಿಕೊಂಡು ಒಪ್ಪಿಕೊಂಡು ದಿನದ ದಿನಚರಿ ಒಂಚೂರು ಅಡ್ಡಿ ಆತಂಕ ಆಗಲಾರ್ದಂಗ ಎಲ್ಲರ ಸಹಾಯ ಸಹಕಾರ ತೆಗೆದುಕೊಂಡು ನಡೆಸ್ಕೊಂಡು ಹೋಗ್ತಾರೆ. ಎಷ್ಟು ಜವಾಬ್ದಾರಿ ಹೊರ್ತಾನೆ ಕೃಷ್ಣಪ್ಪ ಅಂದ್ರೆ, ಮಡಿವಾಳಪ್ಪನವರ ಬಾಯಿಯೊಳಗ ಬರು ಬರೋದ್ರೊಳಗನೆ ಸೊನ್ನೆ ಮಾಡಿದ್ರೆ ಸಾಕು, ಕೃಷ್ಣಪ್ಪನವರ ಮುಖ ನೋಡಿದ್ರೆ ಸಾಕು, ಇವ್ರು ಇದಕ್ಕ ಕರೆಕತ್ತಾರ, ಇದ ಕೆಲಸಕ್ಕೆ ಕರೆಕತ್ತಾರ ಅಂತ ಸೂಕ್ಷ್ಮಗ್ರಾಹಿಯಾಗಿರುವಂತ ಕೃಷ್ಣಪ್ಪ ತಿಳ್ಕೊಂಡು ಮಡಿವಾಳಪ್ಪನವರ ಬಾಯಿಂದ ಬರೋದ್ರೊಳಗನ ಮಠದ ಕೆಲಸಗಳು ಆಗು ಹೋಗಳು ಮಾಡಿ ಮುಗಿಸ್ತಿದ್ರು. ಹೀಗಾಗಿ ಕೃಷ್ಣಪ್ಪನವರ ಮ್ಯಾಲ ಎಲ್ಲಿಲ್ಲದ ವಿಶ್ವಾಸ ನಂಬಿಕೆ ಮಡಿವಾಳಪ್ಪನವರಲ್ಲಿ ಬರುವಂಥದ್ದಾಗ್ತದೆ. ಈ ಸಂದರ್ಭದಲ್ಲಿ ಕಡಕೋಳಕ್ಕೆ ಸಮೀಪ ಇರುವಂತಹ ಕೋಣಸಿರಿಸಿಗೆಯ ಮಲ್ಲನಗೌಡರು ಮಡಿವಾಳಪ್ಪನವರು ಬೆಂಡೆಗುಂಬಳಕ್ಕೆ ಹೋದ್ರು, ಅಲ್ಲೊಂದು ಮಠ ಮಾಡಿದ್ರು. ಯಾಳಿಗೆ ಹೋದ್ರು, ಅಲ್ಲೊಂದು ಮಠ ಮಾಡಿದ್ರು. ಜಂಬೇರಾಳಕ್ಕೆ ಹೋದ್ರು, ಅಲ್ಲೊಂದು ಮಠ ಮಾಡಿದ್ರು, ಅಲ್ಲೊಂದು ಗುರುತು ಮಾಡಿದ್ರು. ಕಡಕೋಳಕ್ಕೆ ಸಮೀಪ ಕೋಣಸಿರಿಸಿಗೆ ನಮ್ಮೂರಿಗೆ ಕರ್ಕೊಂಡು ಹೋಗ್ಬೇಕು. ನಮ್ಮ ಮನೆತನದಿಂದ ಒಂದಿಷ್ಟು ಗುರುತು ಕೊಟ್ರೆ, ಜಾಗ ಕೊಟ್ರೆ ಇಲ್ಲಿ ಒಂದು ಮಠ ಮಾಡಬೇಕು. ಕರೀತಾನೆ, ಕೇಳ್ತಾನೆ ಮಡಿವಾಳಪ್ಪನವರು ಅಂತಾರೆ, ಕೋಣಸಿರಿಸಿಗೂ ಕಡ್ಕೊಳ್ಳೋಕೆ ಎಷ್ಟು ದೂರ, ಅಲ್ಲಿಂದ ಬಂದ್ಬಿಟ್ರೆ ಮುಗಿದು ಹೋಯ್ತು, ಇಲ್ಲಿ ಮಾಡೋದೇನು ಮತ್ತ ಬ್ಯಾಡ ಬ್ಯಾಡ ಅಂತಾರೆ. ಯಾವ ಸಮಯದಲ್ಲಿಯೂ ಮಲ್ಲನಗೌಡರು ಕೇಳಿದ್ರು ಬ್ಯಾಡ ಬ್ಯಾಡ ಅನ್ನುವಂಥ ಸಂದರ್ಭದಲ್ಲಿ ಬಿಡಂಗಿಲ್ಲ. ಬಂದಾಗೊಮ್ಮೆ ಕೇಳವನೆ, ಬಂದಾಗೊಮ್ಮೆ ಕೇಳವನೆ. ಯಾವಾಗ ಮಲ್ಲನಗೌಡರು ಕೇಳುತ್ತಿದ್ರು ಮಡಿವಾಳಪ್ಪನವರು ಕೃಷ್ಣಪ್ಪನವ್ರಿಗೆ ಕರಿಬೇಕು, ಗೌಡ್ರು ಹಿಂಗ ಅನ್ನಕತ್ತಾರೆ ಹೆಂಗ, ಗೌಡ್ರು ಹಿಂಗ ಅನ್ನಕತ್ತಾರೆ ಹೆಂಗ ಅನ್ನುವಾಗ ಕೃಷ್ಣಪ್ಪ ಅಂತಾನೆ ಮಡಿವಾಳಪ್ಪನವರಿಗೆ, ಇಲ್ಲೇ ಸಾಕಷ್ಟು ಕೆಲಸಗಳು, ಪುರುಸತ್ತಿಲ್ಲ, ಎಷ್ಟು ದೂರ ಕೋಣಸಿರಿಸಿಗಿ, ಮತ್ತು ಅಲ್ಲೊಂದು ಮಠ ನೀವು ಕೊಳ್ಳಿಗೆ ಹಾಕೊಂಡ್ರ ಮಾಡೋರ್ಯ, ಗೌಡ್ರು ಬರ್ಲಿ, ಊರವ್ರು ಬರ್ಲಿ, ಎಲ್ಲರೂ ಬರ್ಲಿ, ಎಷ್ಟು ದೂರ ಕಡ್ಕೋಳ, ಇಂಥವೆಲ್ಲ ಕೊಳ್ಳಿಗೆ ಹಾಕೋಬೇಡ್ರಪ್ಪ ಅನ್ಬೇಕು. ಅಷ್ಟಾದ್ರೂ ಮಲ್ಲನಗೌಡರು ಬಿಡುವುದಿಲ್ಲ. ಅವಾಗ ಮಡಿವಾಳಪ್ಪನವ್ರು ಅಂತಾರೆ, ಕೃಷ್ಣಪ್ಪ ಗೌಡ ಬಿಡಂಗಿಲ್ಲ, ನಡಿ ಹೋಗಮ್ಮ, ಹೊಲ ಕೊಡ್ತಾನಂತ ಹೊಲ.
ಮಠಕ್ಕ ಹೊಲ ಕೊಡ್ತಾನಂತ, ಅಲ್ಲೊಂದು ಮಠ ಮಾಡಬೇಕು ಅಂತ ಆಶೆ, ಅವನ ಆಶೆ ಯಾಕೆ ನಿರಾಕರಿಸ್ಬೇಕು, ನಡಿ ಹೋಗೋಣ ಅಂತ ಕೋಣಸಿರಿಸಿಗೆ ಮಲ್ಲನಗೌಡರು ಒತ್ತಾಯಕ್ಕ ಕೃಷ್ಣಪ್ಪನ ಜೊತೆಗೂಡಿ ಮಡಿವಾಳಪ್ಪನವರು ಸಿರಿಸಿಗೆ ಬರ್ತಾರೆ. ಕೋಣಸಿರಿಸಿ ಅವ್ರ ಮನೆ ಮನಿ ಮನಿ ಕರ್ಕೊಂಡು ಹೋಗ್ತಾರೆ. ಮಲ್ಲನಗೌಡರು ತಮ್ಮ ಮನೆ ಕರ್ಕೊಂಡು ಹೋಗ್ತಾರೆ, ಕೂಡಿಸ್ತಾರೆ, ಪೂಜೆ ಪುರಸ್ಕಾರ ಗೌರವ ಆದರಾತಿಥ್ಯ ಪೂರೈಸ್ತಾರೆ. ಕೃಷ್ಣಪ್ಪಗ ಮಲ್ಲನಗೌಡರು ಒಳಗೆ ಕರೆದು ಬಹಳ ದಿನದಿಂದ ಹಂಬಲಿತ್ತು, ನಮ್ಮ ಮನೆತನದ ಹೊಲ ಕೊಡಬೇಕು, ಮಠ ಮಾಡಬೇಕು. ಮಡಿವಾಳಪ್ಪನವರು ಬ್ಯಾಡ ಬ್ಯಾಡ ಅಂದ್ರು ಕೂಡ ನಾ ಒತ್ತಾಯ ಮಾಡ್ಕೊಂತ ಇವತ್ತ ಕರ್ಕೊಂಡು ಬಂದೀನಿ. ಖರೆ ನಮ್ಮ ಮನ್ಯಾಗ ನಮ್ಮ ಮನೆಯವರು ನಮ್ಮ ಮಕ್ಕಳ ಸಮಕ್ಷಮದಾಗ ಕೊಟ್ಟು ಬಿಡಬೇಕು, ಮಡಿವಾಳಪ್ಪನವ್ರ ಪಾದಕ್ಕೆ ಅರ್ಪಣೆ ಮಾಡಬೇಕು ಅಂತ ಕರ್ಕೊಂಡು ಬಂದ್ರೆ ನಮ್ಮ ಮನೆಯನ್ನಕ್ಕಿ ನಮ್ಮ ಮಕ್ಕಳು ಒಪ್ತಾ ಇಲ್ಲ, ನಮ್ಮ ಮನೆಯನ್ನಕ್ಕಿ ನಮ್ಮ ಮಕ್ಕಳು ಒಪ್ತಾ ಇಲ್ಲ ಅಂತ ತಿಳ್ಕೊಂಡು ಕೃಷ್ಣಪ್ಪನವ್ರ ಮುಂದೆ ಹೇಳುವಾಗ ಕೃಷ್ಣಪ್ಪ ಆ ಮಾತು ಒಳಗಿಟ್ಟುಕೊಳ್ಳಂಗಿಲ್ಲ, ಮನಸ್ಸಿನಾಗ ಇಟ್ಟುಕೊಳ್ಳಂಗಿಲ್ಲ. ಮಡಿವಾಳಪ್ಪನವರು ಪಡಶಾಲೆ ಒಳಗೆ ಏನು ಕುತ್ಕೊಂಡಿದ್ರಲ್ಲ ನೋಡ್ರಿ, ಯಪ್ಪ ಮೊದಲೇ ನಾ ಬ್ಯಾಡ ಬ್ಯಾಡ ಅಂದ್ರು ಕೂಡ ಮಲ್ಲನಗೌಡ್ರ ಮಾತಿಗೆ ಇವತ್ತು ನೀವು ಬಂದ್ರಿ, ಮಲ್ಲನಗೌಡ್ರು ಹಿಂಗ ಅನ್ನಕತ್ಯಾರ, ಮಲ್ಲನಗೌಡ್ರು ಹಿಂಗ ಅನ್ನಕತ್ಯಾರ ಅನ್ನುವಾಗ ಮಡಿವಾಳಪ್ಪನವರು ಕೃಷ್ಣಪ್ಪನ ಮಾರಿ ನೋಡುದು. ನನ್ನ ಮಾರಿ ಏನ್ ನೋಡ್ತೀರಿ, ನಾ ಮೊದಲೇ ಬ್ಯಾಡ ಅಂದಿದ್ದೆ, ಇಂಥ ಕಳ್ಳಗೌಡ ಸುಳ್ಳು ಗೌಡನ ಮಾತು ಕೇಳಿ ಆ ನಿಮ್ಮನ್ನು ಕರ್ಕೊಂಡು ಬಂದೆ ಅನ್ನುವಾಗ ಕೃಷ್ಣಪ್ಪಕ್ಕೆ ತಾಳಕ ತಾಳ್ಕೊಳಕ್ ಆಗೋದಿಲ್ಲ. ಅವಾಗ ಏನ್ ಮಾಡ್ತಾನ, ಏನ್ ಹೇಳ್ತಾನಂದ್ರೆ,
ಎಂಥ ಕಳ್ಳನವ್ವ ಈ ಊರ ಗೌಡ, ಎಂತ ಸುಳ್ಳನವ್ವ, ಎಂತ ಕಳ್ಳನವ್ವ ಈ ಊರ ಗೌಡ, ಎಂತ ಸುಳ್ಳನವ್ವ. ಕಾಯಪೂರದೊಳು ಮಾಯಾಗಿ, ಕಾಯಪೂರದೊಳು ಮಾಯಾಗಿ, ಪೋದನವ್ವ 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 ಪೋದನವ್ವ, ಎಂತ ಕಳ್ಳನವ್ವ ಈ ಊರ ಗೌಡ, ಎಂತ ಸುಳ್ಳನವ್ವ, ಎಂತ ಕಳ್ಳನವ್ವ ಈ ಊರ ಗೌಡ, ಎಂತ ಸುಳ್ಳನವ್ವ. ಎನ್ನ ಮನವ ನೋಡಿ ಉನ್ಮನಿ ಎಲ್ಲವಾ ತಿರುಗಾಡಿ, ಎನ್ನ ಮನವ ನೋಡಿ ಉನ್ಮನಿ ಎಲ್ಲವಾ ತಿರುಗಾಡಿ.
ಆಡಬಾರದು ಆಡಿ ಹೋದನವ್ವ, ಎನ್ನ ಮನವ ನೋಡಿ ಉನ್ಮನಿ ಎಲ್ಲವಾ ತಿರುಗಾಡಿ, ಎನ್ನ ಮನವ ನೋಡಿ ಉನ್ಮನಿ ಎಲ್ಲವಾ ತಿರುಗಾಡಿ. ಆಡಬಾರದು ಆಡಿ ಹೋದನವ್ವ ಹಿರಿಯರ ನೊಡನಾಡೆ, ಆಡಬಾರದು ಆಡಿ ಹೋದನವ್ವ, ಆಡಬಾರದು ಆಡಿ ಹೋದನವ್ವ, ಮನಸ್ಸು ತೀರಲಿಲ್ಲ ಪ್ರೀತಿ ಕಡಿಯಲಿಲ್ಲ, ಮನಸ್ಸು ತೀರಲಿಲ್ಲ ಪ್ರೀತಿ ಕಡಿಯಲಿಲ್ಲ, ಮನಸ್ಸು ತೀರಲಿಲ್ಲ ಏ ಪ್ರೀತಿ ಕಡಿಯಲಿಲ್ಲ. ಎಂಥ ಕಳ್ಳನವ್ವ ಈ ಊರ ಗೌಡ, ಎಂತ ಸುಳ್ಳನವ್ವ, ಎಂತ ಕಳ್ಳನವ್ವ ಈ ಊರ ಗೌಡ, ಎಂತ ಸುಳ್ಳನವ್ವ. ಎನ್ನ ಕರವ ಪಿಡಿದ ಎಳೆದುಕೊಂಡು ತನ್ನ ಮನೆಗೆ ನಡೆದ, ಎನ್ನ ಕರವ ಪಿಡಿದ ಎಳೆದುಕೊಂಡು ತನ್ನ ಮನೆಗೆ ನಡೆದ. ಸವಿ ಸವಿ ಎನ್ನುತ್ತಲಿ ಮಡದಿ ಬಿಡದೆ ಎರಡು, ಸವಿ ಸವಿ ಎನ್ನುತ್ತಲಿ ಮಡದಿ ಬಿಡದೆ ಎರಡು, ಕುಚಗಳ ಪಿಡಿದ ಕುಚಗಳ ಪಿಡಿದ ಕುಚಗಳ ಪಿಡಿದ ಕುಚಗಳ ಪಿಡಿದ, ತಡವಳಿಕಿಲ್ಲದೆ ಕಡನೆ ಮಾಡಿದ. ಎಂಥ ಕಳ್ಳನೋವ ಈ ಊರ ಗೌಡ, ಎಂತ ಸುಳ್ಳನೋವ, ಎಂತ ಕಳ್ಳನೋವ ಈ ಊರ ಗೌಡ, ಎಂತ ಸುಳ್ಳನೋವ, ಈ ಊರ ಗೌಡ ಎಂತ ಕಳ್ಳನೋವ, ಈ ಊರ ಗೌಡ ಎಂತ ಸುಳ್ಳನೋವ, ಈ ಊರ ಗೌಡ ಎಂತ ಕಳ್ಳನೋವ. ಎನ್ನ ಕರವ ಪಿಡಿದ ಎಳೆದುಕೊಂಡು ತನ್ನ ಮನೆಗೆ ನಡೆದ, ಸವಿ ಸವಿ ಎನ್ನುತ್ತಲಿ ಮಡದಿ ಬಿಡದೆ ಎರಡು ಕುಚಗಳ ಪಿಡಿದ, ಕುಚಗಳ ಪಿಡಿದ, ಕುಚಗಳ ಪಿಡಿದ, ಕುಚಗಳ ಪಿಡಿದ. ತಡವಳಿಕಿಲ್ಲದೆ ಗಡನೆ ಮಾಡಿದ, ತಡವಳಿಕಿಲ್ಲದೆ ಗಡನೆ ಮಾಡಿದ, ಗಲ್ಲನೆ ಕಡಿದ ಮೆಲ್ಲನೆ ನಡೆದ, ಗಲ್ಲನೆ ಕಡಿದ ಮೆಲ್ಲಕ್ಕೆ ನಡೆದ. ಎಂತ ಕಳ್ಳನೋವ ಈ ಊರ ಗೌಡ, ಎಂತ ಸುಳ್ಳನೋವ, ಎಂತ ಕಳ್ಳನೋವ ಈ ಊರ ಗೌಡ, ಎಂತ ಸುಳ್ಳನೋವ. ಕಣ್ಣಿಗೆ ಕಾಣಲಿಲ್ಲ ಈ ಊರ ಗೌಡ, ಒಬ್ಬವನೇ ಇವ ಕಳ್ಳ. ಕಣ್ಣಿಗೆ ಕಾಣಲಿಲ್ಲ ಈ ಊರ ಗೌಡ, ಒಬ್ಬವನೇ ಇವ ಕಳ್ಳ. ಖೂನ ಹೇಳಲಿಲ್ಲ ದೇಶ ಹಾಳ ಮಾಡಲಿಲ್ಲ, ಖೂನ ಹೇಳಲಿಲ್ಲ ದೇಶ ಹಾಳ ಮಾಡಲಿಲ್ಲ, ಸಾಸಿರ ಜನ್ಮದೊಳು ಈಶ ಮಡಿವಾಳ. ಆ ಆ ಎಂತ ಕಳ್ಳನೋವ ಈ ಊರ ಗೌಡ, ಎಂತ ಸುಳ್ಳನೋವ. ಕಣ್ಣಿಗೆ ಕಾಣಲಿಲ್ಲ ಈ ಊರ ಗೌಡ, ಒಬ್ಬವನೇ ಇವ ಕಳ್ಳ. ಖೂನ ಹೇಳಲಿಲ್ಲ ದೇಶ ಹಾಳ ಮಾಡಲಿಲ್ಲ, ಖೂನ ಹೇಳಲಿಲ್ಲ ದೇಶ ಹಾಳ ಮಾಡಲಿಲ್ಲ, ಸಾಸಿರ ಜನ್ಮದೋಳು ಈಶ ಮಡಿವಾಳ, ಸಾಸಿರ ಜನ್ಮದೋಳು ಈಶ ಮಡಿವಾಳ. ಖಾಸ ಮಗನೇ ಬಲ್ಲ, ಏ ಖಾಸ ಮಗನೇ ಬಲ್ಲ. ಖೂನ ಹೇಳಲಿಲ್ಲ ದೇಶ ಹಾಳ ಮಾಡಲಿಲ್ಲ, ಖೂನ ಹೇಳಲಿಲ್ಲ ದೇಶ ಹಾಳ ಮಾಡಲಿಲ್ಲ, ಖೂನ ಹೇಳಲಿಲ್ಲ ದೇಶ ಹಾಳ ಮಾಡಲಿಲ್ಲ, ಸಾಸಿರ ಜನ್ಮದೊಳು ಈಶ ಮಡಿವಾಳ, ಸಾಸಿರ ಜನ್ಮದೊಳು ಈಶ ಮಡಿವಾಳ. ಖಾಸ ಮಗನೇ ಬಲ್ಲ, ಏ ಎಂಥ ಕಳ್ಳನೋವ, ಎಂಥ ಕಳ್ಳನೋವ ಈ ಊರ ಗೌಡ, ಎಂತ ಸುಳ್ಳನೋವ ಈ ಊರ ಗೌಡ, ಎಂತ ಕಳ್ಳನವ, ಎಂತ ಕಳ್ಳನವ್ವ ಎಂತ ಕಳ್ಳನವ್ವ. ಆ, ಆ, ಆ.
ಕೋಣಸಿರಸಿಗೆಯಲ್ಲಿ ಮಡಿವಾಳಪ್ಪನವರ ಮಡಿವಾಳಪ್ಪನವರ ಪಟ್ಟದ ಶಿಷ್ಯ ಕೃಷ್ಣಪ್ಪನವರ ಸಮ್ಮುಖದಲ್ಲಿ ನಡೆದಿರುವಂತಹ ಈ ಘಟನೆ ಕೃಷ್ಣಪ್ಪನವರು ಮನಸ್ಸಿಗೆ ಹೋಲಿಕೆ ಮಾಡ್ತಾರೆ. ಮಲ್ಲನಗೌಡ ಮಲ್ಲನಗೌಡರ ಮನೆ, ಅವರು ಕೊಡಬೇಕಾಗಿರುವಂಥ ಜಮೀನು ಅದು ನೆಪವಾಗಿದ್ದರೂ ಕೂಡ ಎಂಥ ಕಳ್ಳನವ್ವ ಈ ಊರ ಗೌಡ, ಎಂಥ ಸುಳ್ಳನವ್ವ. ಗೌಡ ಯಾರು ಅಂತ ಕೇಳಿದ್ರೆ ಮನಸ್ಸು. ಮನಸ್ಸು ಅನ್ನುವಂಥ ಗೌಡ ಸುಳ್ಳನಾಗ್ತಾನೆ, ಕಳ್ಳನಾಗ್ತಾನೆ. ಮಡಿವಾಳಪ್ಪನವರ ಮನಸ್ಸಿನ ಮ್ಯಾಲ ಬಹಳ ಪರಿಣಾಮ ಆಗ್ತದ. ಅಥಣಿ ಅಪ್ಪಗಳಿದ್ದು, ಅಥಣಿ ಮುರುಗೇಂದ್ರ ಶಿವಯೋಗಿಗಳು. ಶಿವಯೋಗಿಗಳಂದ್ರೆ ಅಥಣಿ ಮುರುಗೇಂದ್ರ ಶಿವಯೋಗಿಗಳು. ಯಾರೋ ಒಬ್ರು ಬಂದು ಅಥಣಿ ಶಿವಯೋಗಿಗಳಿಗೆ ಕೈ ಮುಗಿದು ಉದ್ಧಾರ ಮಾಡ್ರಪ್ಪ ಅಂತ ಕೇಳ್ಕೊಂಡ್ರು. ನನಗ ಉದ್ಧಾರ ಮಾಡ್ರಿ ಅಂತ ಕೈ ಮುಗಿದು ಕೇಳುವಾಗ ಅಥಣಿ ಶಿವಯೋಗಿಗಳಂತಾರೆ, ನಿನಗ ಉದ್ಧಾರ ಮಾಡವ ಯಾರಪ್ಪ ಅಂತ. ನಿನಗ ಉದ್ಧಾರ ಮಾಡವ ಯಾರು? ಯಾರು ಲೋಕೋದ್ಧಾರ ಮಾಡಬೇಕು ಅಂತ ಬಯಸ್ತಾರೆ ಅವರು ಆತ್ಮೋದ್ಧಾರ ಮಾಡಿಕೊಳ್ಳಬೇಕು. ಲೋಕೋದ್ಧಾರದ ಭದ್ರ ಬುನಾದಿಯೇ ಆತ್ಮೋದ್ಧಾರ ಅಂತ ಹೇಳ್ತಿದ್ರು. ಹಂಗ ಮಡಿವಾಳಪ್ಪನವರು ಮನಸ್ಸಿಗೆ ಗೌಡ ಅಂತ ಸಂಬೋಧನೆ ಮಾಡಿ, ನೀ ಕಳ್ಳ ಸುಳ್ಳ ಆಗಬಾರದು ಅಂತಂದ್ರ ನೀ ಮನಸ್ಸನ್ನ ತಿದ್ದುಕೋ. ಮನಸ್ಸಿಗೆ ಈ ರೀತಿಯಾಗಿ.